ಜನವರಿ 14ನೇ ತಾರೀಕ ಮಕರ ಸಂಕ್ರಮಣ. ಪಲ್ಲಕ್ಕಿ ಹೊಳಿಗಿ ಹೋಗ್ತಾದ ತಪ್ಪದೆ ಬಾರೋ ನೀನು ಅಣ್ಣ. ಜನವರಿ 14ನೇ ತಾರೀಕ ಮಕರ ಸಂಕ್ರಮಣ. ಪಲ್ಲಕ್ಕಿ ಹೊಳಿಗಿ ಹೋಗತಾದ ತಪ್ಪದೆ ಬಾರೋ ನೀನ. ಪಲ್ಲಕ್ಕಿ ಹಿಂದ ಜನ ಸಾಗರ ನೋಡಕ್ ಸಾಲಲ್ಲ ಕಣ್ಣ. ಪಲ್ಲಕ್ಕಿ ಹಿಂದ ಜನ ಸಾಗರ ನೋಡಕ್ ಸಾಲಲ್ಲ ಕಣ್ಣ. ಬೇಡಿದ್ದ ಭಕ್ತರಿಗೆ ಬೇಡಿದ್ದು ಕೊಟ್ಟನ ನನ್ನಪ್ಪ ಗುರುನಾಥನ. ಬೇಡಿದ್ದ ಭಕ್ತರಿಗೆ ಬೇಡಿದ್ದು ಕೊಟ್ಟ ನನ್ನ ಗುರು ಕಲ್ಸ್ಯಾನ. ಭಕ್ತಿಲೆ ಬಾರೋ ಎಣ್ಣ ನೀನ. ಸಿಂದಿಗಿ ತಾಲೂಕ ಕೆರವೂರ ಊರ ನಾಡಿಗೆ ವಾಯೇಣ. ಗಂಭೀರ ಗುರುವ ಶಿವಲಿಂಗ ಮುತ್ಯ ಬಂದಿಲ್ಲಿ ನೆನದ.